ಸಮಾಜದಲ್ಲಿ ಆಗುಹೋಗುಗಳ ಬಗ್ಗೆ ಧ್ವನಿ ಎತ್ತೀವಿ, ನ್ಯಾಯ ಕೊಡಿಸ್ತೀವಿ, ಅಧಿಕಾರಿಗಳಿಗೆ ಗೊತ್ತಿಲ್ಲದವರ ಜಾಗವನ್ನ ನಾವು ಪ್ರಶ್ನೆ ಮಾಡಿ ಅವರಿಗೆ ಗೊತ್ತಾಗಂಗ್ ಮಾಡಿ ಮನವರಿಕೆ ಮಾಡ್ಕೊಡ್ತೀವಿ ಮತ್ತೊಂದು ಅಂತ ಹೇಳಿ ನಾವೇನಾದ್ರೂ ಕೂಡ ಕಂಡ ಕಂಡಲ್ಲಿ ಹೋಗಿ ಪ್ರಶ್ನೆಯನ್ನ ಮಾಡಿದ್ರೆ ಪುನೀತ್ ಕೆರೆಹಳ್ಳಿ ಅವರಿಗಾಗಿರೋ ಗತಿನೇ ಕೂಡ ನಮಗೆ ಕೂಡ ಆಗ್ತದೆ. ನೋಡಿ, ಪುನೀತ್ ಕೆರೆಹಳ್ಳಿ ಅವರು ಮಾಡಿದ ತಪ್ಪಾದ್ರೂ ಏನು? ಅಕ್ರಮವಾಗಿ karnatakaದಲ್ಲಿ ಗುಂಪು ಗುಂಪುಗಳಾಗಿ ಇವರು ಬಾಂಗ್ಲಾದೇಶಿಗರು ಬಂದು ಇಲ್ಲಿ ವಾಸವನ್ನ ಮಾಡ್ತಾ ಇದ್ರಲ್ಲಪ್ಪ, ನಿಮಗೆ ಪೌರತ್ವವನ್ನ ಕೊಟ್ಟಿದ್ಯಾರು, ಐಡೆಂಟಿ ಕಾರ್ಡ್ ಮಾಡಿಸ್ಕೊಟ್ಟಿದ್ಯಾರು, ವೋಟರ್ I D ಮಾಡಿಸ್ಕೊಟ್ಟಿದ್ಯಾರು, ಸಾಲ ಕೊಟ್ಟಿದ್ಯಾರು ಅಂತ ಹೇಳಿ ನೇರವಾಗಿ ಪ್ರಶ್ನೆ ಮಾಡಿ ಅವರ ಬಾಯಿಂದನೇ ಒಂದೂವರೆ ಸಾವಿರ ಕೊಟ್ಟೆ, ಎರಡ್ ಸಾವಿರ ಕೊಟ್ಟೆ ಅಂತ ಬಾಯಿ ಬಿಡ್ತಾ ಇದ್ದಾರೆ. ಇದನ್ನ ಪ್ರಶ್ನೆ ಮಾಡಿದಂತ ಪುನೀತ್ ಕೆರೆಹಳ್ಳಿ ಅವರಿಗೆ ಪೊಲೀಸ್ ಬಂಧನವಾಗಿದೆ. ಇವನು ಅವನು ಇವನು ಇವನು ನೀನ್ ಯಾರು ಪ್ರಶ್ನೆ ಮಾಡಕ್ಕೆ ಅಂತ ಹೇಳಿ ಪುನೀತ್ ಕೆರೆಹಳ್ಳಿ ಅವರನ್ನ ಕೆಲವರೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ನಿಮ್ಮ ಗೌರ್ಮೆಂಟು, ರಾಜ್ಯದಲ್ಲಿ ಗೌರ್ಮೆಂಟ್ ಇದೆ, ಹೋಗಿ ಅವ್ರು ಮಾಡ್ಕೋತಾರೆ, ನೀನ್ ಯಾಕಪ್ಪ ಮಾಡ್ತೀಯ ಅಂತ ನೀನು ಆ ಕಡನು ಈ ಕಡನು ಅಂತ ಪ್ರಶ್ನೆ ಮಾಡ್ತಿರಲ್ಲ. ನಿಮ್ಮಂಥವ್ರು ಹೇಳೋದ್ರಿಂದನೇ ಅಕ್ರಮವಾಗಿ ಬಾಂಗ್ಲಾದೇಶಿಗರು ಬಂದು ಇಲ್ಲಿ ಕನ್ನಡಿಗರ ಉದ್ಯೋಗವನ್ನ ಮತ್ತೊಂದು ಎಲ್ಲ ಕಿತ್ಕೊಂಡು ಈ ರೀತಿಯಾಗಿ ವಾಸ ಮಾಡ್ತಿರ್ತಕ್ಕಂಥದ್ದು. ಮುಂದಿನ ದಿನಮಾನಗಳಲ್ಲಿ ಕನ್ನಡಿಗರಿಗೆ ದುರ್ಬಿನ್ ಹಾಕ್ಯಂದು ಹುಡುಕ್ಬೇಕಾಗ್ತದೆ ನಮ್ಮ ಕನ್ನಡಿಗರು ಎಲ್ಲಿ ಅಂತ. ಆ ರೀತಿಯಾಗಿ ಪರಿಸ್ಥಿತಿ ಆಗೋದ್ರಲ್ಲಿ ಮುಂದೇನಿಲ್ಲ, ಹತ್ರದಲ್ಲಿದೆ. ಫಸ್ಟು ತಿಳ್ಕೊಳ್ಳಿ, ಪುನೀತ್ ಕೆರೆಹಳ್ಳಿ ಅವರು ಮಾಡಿದ್ದೇನು ದೊಡ್ಡ ತಪ್ಪೇನಲ್ಲ, ಹೋಗಿ ಪ್ರಶ್ನೆ ಮಾಡೋದ್ ತಪ್ಪ? ಪ್ರಶ್ನೆ ಮಾಡಿದ್ರೆ ಬಂಧನ. ಇದು ಯಾವ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದೀವಿ ಅಂತ ನಮ್ಗೆ ಕೂಡ ಗೊತ್ತಿಲ್ಲ. ಅಧಿಕಾರಿಗಳೇ, ನೀವು ಇವರನ್ನ ಪ್ರಶ್ನೆ ಮಾಡಿದ್ರೆ ಪುನೀತ್ ಕೆರೆಹಳ್ಳಿ ಅಂತವ್ರು ಹೋಗಿ ನಮ್ಮಂತವ್ರು ಹೋಗಿ ಯಾಕೆ ಧ್ವನಿ ಎತ್ತೀವಿ ಹೇಳಿ? ಇದಕ್ಕೆ ನೀವು ಕಣ್ಮುಚ್ಕೊಂಡು ಕುಳ್ತಿರೋದಕ್ಕೆ ನಿಮ್ಮನ್ನ ಬಡದೆಬ್ಬಿಸೋಸ್ಕರ ಹಲವಾರು ಸಮಾಜಮುಖಿ ಕೆಲಸ ಮಾಡುವಂಥವ್ರು ಧ್ವನಿ ಎತ್ತಾರೆ. ನೀವು ಇದೇ S M E T railway station, Yeshwanthpur railway station, Sangolli Rayanna railway station ಹೋಗಿ ನಿಂತ್ಕೊಳ್ಳಿ, ಅವ್ರನ್ನ ಪ್ರಶ್ನೆ ಮಾಡಿ, ನೀವು ಎಲ್ಲಿಂದ ಬಂದ್ರಿ, ನಿಮ್ಮನ್ನ ಯಾರು ಕರ್ಕೊಂಬಂದ್ರು ಅಂತವ್ರನ್ನ ಹೋಗಿ ನೀವು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಅಂಥವ್ರ ಸಂಖ್ಯೆ ಕಮ್ಮಿ ಆಗ್ತದೆ. ನೀವು ಮಾಡಲ್ಲ. ಎಷ್ಟೋ ಜನ ಇವತ್ತು ಬಂದು ಬೆಂಗಳೂರಿನಲ್ಲಿ ಬಾಂಗ್ಲಾದೇಶಿಗರ ತುಂಬಿಕೊಂಡಿದ್ದಾರೆ. ಇವತ್ತು ಎಷ್ಟೋ ಜನ ಆಟೋ ಓಡಿಸ್ತಾ ಇದ್ದಾರೆ, ಎಷ್ಟೋ ಜನ ಬಿಲ್ಡಿಂಗ್ ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟೋ ಜನ ಬೇರೆ ಬೇರೆ ಕಸ ಬಚ್ಚೋದು ಮತ್ತೊಂದು ಹೇಳಿ ಅವರು ವಾಲಂಟ್ರಿಯಾಗಿ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಬಾಂಗ್ಲಾದೇಶಿಗರು ಬರು ಬದುಕ್ತಾ ಇದ್ದಾರೆ. ಇವರೆಲ್ಲ ನಿಮಗೆ ಕಣ್ಣಿಗೆ ಕಾಣ್ತಾ ಇಲ್ಲ ಅಧಿಕಾರಿಗಳಿಗೆ? ಮ ಏನಾರ ಪ್ರಶ್ನೆ ಮಾಡಕ್ ಹೋತು ಅಂತಂದ್ರೆ ಅವರಿಗೆ ಬಂಧನ ಭೀತಿಯನ್ನ ಈ ರೀತಿಯಾಗಿ ತಂದು ಮಡಗ್ತೀರಾ? ಇದು ನಿಜವಾಗ್ಲೂ ಕೂಡ ಪುನೀತ್ ಕೆರೆಹಳ್ಳಿ ಅವರನ್ನ ಈ ರೀತಿಯಾಗಿ ನೀವು ಬಂಧನ ಮಾಡಿರೋಂಥದ್ದು ನಿಜವಾಗ್ಲೂ ಬೇಷ ಬೇಜಾರಿನ ಸಂಗತಿ. ಕನ್ನಡಿಗರಾಗಿ ನಾವು ಸಮಾಜದಲ್ಲಿ ಆಗುವಾಗುಗಳ ಬಗ್ಗೆ ಪ್ರಶ್ನೆ ಮಾಡೋದು ಬೇಡವಾ? ಕನ್ನಡಿಗರ ಉದ್ಯೋಗ ಸಿಗ್ಲಿ ಅನ್ನೋದು, ಕನ್ನಡಿಗರು ಬದುಕ್ಲಿ ಬಾಳ್ಲಿ ಅನ್ನೋದು ಪ್ರಶ್ನೆ ಮಾಡೋದು ತಪ್ಪ? ನಾವು ಇದು ಯಾವ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದೀವಿ ಅಂತ ನಮಗಂತೂ ಕೂಡ ಗೊತ್ತಿಲ್ಲ ಸ್ನೇಹಿತರೆ. ನಿಜವಾಗ್ಲೂ ಕೂಡ ಪುನೀತ್ ಕೆರೆಹಳ್ಳಿ ಅವ್ರನ್ನ ಬಂಧನ ಮಾಡಿರೋಂಥದ್ದು ನಿಜವಾಗ್ಲೂ ಕೂಡ ಬಹಳ ಬೇಜಾರಿನ ಸಂಗತಿ ಸ್ನೇಹಿತರೆ.